ಹಾಯ್, ನಮಸ್ಕಾರ. Bhagyalakshmi dharavahi ಸಂಚಿಕೆ 671ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಶ್ರೇಷ್ಠ ಮನೆ ಮೇಲ್ಗಡೆ ಹೋಗ್ಬಿಟ್ಟು ನನ್ನ ಮನೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಇಲ್ಲಿಂದ ಬಿದ್ದೋಗ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲೂ ಅಷ್ಟೇ ಜನಗಳ ಸೇರ್ಕೊಂಡ್ಬಿಟ್ಟು ಏನಾಗಿದೆ ಏನು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದಕ್ಕೆ ಇಲ್ಲಿ ತಾಂಡವ್ ಹೇಳ್ತಾನೆ, ಎಲ್ಲೋ ಸ್ವಲ್ಪ ಸಣ್ಣ ಪುಟ್ಟ ಜಗಳ ಇದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಂದ್ರೆ ಸಣ್ಣ ಪುಟ್ಟಕ್ಕೆ ಅಲ್ಗೋಗ್ಬೇಕಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಅಯ್ಯೋ ಸುಮ್ಮನೆ ಇರ್ತೀರಾ ಅಂತೆಲ್ಲ ಇವನು ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ಶ್ರೇಷ್ಠ ಹೇಳ್ತಾಳೆ, ನಾನು 5 ಹೇಳಿಸ್ತೀನಿ, ಅಷ್ಟರೊಳಗೆ ನೀನು ಪ್ರಾಮಿಸ್ ಮಾಡಲಿಲ್ಲ ಅಂತಂದರೆ ನಾನು ಬಿದ್ದೋಗ್ತೀನಿ ಅಂತೆಲ್ಲ ಅವಳು ಹೇಳ್ತಾ ಇರ್ತಾಳೆ. ಅದಾದಮೇಲೆ ಸರಿ ಆಯಿತು, ನೀನು ಕರ್ಕೊಂಡು ಹೋಗ್ತೀನಿ ಪ್ರಾಮಿಸ್ ಅಂತೇಳಿ ಅವನ್ನ ಅಲ್ಲಿಂದ ಕೆಳಗೆ ಕೂಡ ಇಳಿಸ್ತಾನೆ ತಾಂಡವ್. ಇಲ್ಲಿ ಶ್ರೇಷ್ಠ ಕಡೆಯಿಂದ ಒಂದು ಹುಡುಗಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಂದು ಕೂಡ ವಿಡಿಯೋ ಮಾಡಿ ಹಾಕ್ತಾ ಇರ್ತಾಳೆ. ಅದೆಲ್ಲ ಆದಮೇಲೆ ಇಲ್ಲಿ ಜನಗಳು ಅಲ್ಲಿಂದ ಪ್ರತಿಯೊಬ್ಬರು ಕೂಡ ಹೊರಟೋಗ್ತಾರೆ. ಆದರೆ ಇಲ್ಲಿ ಶ್ರೇಷ್ಠ ಮತ್ತೆ ತಾಂಡವ್ ಇಬ್ರು ಕೂಡ ಕೆಳಗಡೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಶ್ರೇಷ್ಠ ಏನಿದೆಲ್ಲ, ಯಾಕೆ ಈ ರೀತಿ ಮಾಡಕ್ಕೋದೆ ಅಂತೆಲ್ಲ ಕೇಳ್ತಾ ಇರ್ತಾನೆ. ಒಂದ್ ಕಡೆ ಇಲ್ಲಿ ಭಾಗ್ಯರ ಮನೆ ಪಕ್ಕದವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಕ್ಕಂಥ ವಿಡಿಯೋ ನೋಡಿ ಆ ವಿಷಯನ ಹೇಳ್ಬೇಕು ಅಂತ ಮನೆಗೆ ಬರ್ತಾ ಇರ್ತಾರೆ. ಆದ್ರೆ ಇಲ್ಲಿ ಮನೆ ಹತ್ರ ಭಾಗ್ಯ ಕೆಲ್ಸಕ್ಕೆ ಹೋಗ್ಬೇಕಂತ ವೆಯ್ಟ್ ಮಾಡ್ತಾ ಇರ್ತಾಳೆ. ಅದಕ್ಕೆ ಕುಸುಮ ಕೂಡ ಕೇಳ್ತಾಳೆ, ಯಾಕಮ್ಮ ಇನ್ನೂ ಹೋಗ್ಲಿಲ್ಲ ಕೆಲ್ಸಕ್ಕೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಇಲ್ಲಮ್ಮ, ಇನ್ನೇನು ಗಾಡಿ ಬರುತ್ತೆ, ಸ್ವಲ್ಪ ಟ್ರಾಫಿಕ್ ಇದೆಯಂತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ನಿಮ್ಗೆ ಏನಾದ್ರು ಮಾಡ್ಕೊಡ್ತೀನಿ, ಏನ್ ಬೇಕು ಹೇಳಿ ಅಂತೆಲ್ಲ ಕೇಳ್ತಾ ಇರ್ತಾಳೆ ಭಾಗ್ಯ. ಅದಕ್ಕೆ ಇಲ್ಲಿ ನಂಗೆ ಸ್ವಲ್ಪ ಜ್ಯೂಸ್ ಬೇಕು ಅಂತ ಕುಸುಮ ಕೇಳ್ತಾಳೆ. ಆದ್ರೆ ಇಲ್ಲಿ ಸುಂದ್ರಿ ಮಾತ್ರ ಒಂದು ದೊಡ್ಡ ಲೀಸ್ಟನ್ನು ಹೇಳ್ತಾಳೆ. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಜ್ಯೂಸು ಮತ್ತೆ ಕುರುಕುಲು ತಿಂಡಿ, ಇನ್ನೂ ಏನೋ ಒಂದು ದೊಡ್ಡ ಲಿಸ್ಟನ್ನು ಹೇಳ್ತಾ ಇರ್ತಾಳೆ. ಅದರಿಂದ ನೆನೆಸ್ಕೊಂಡು ಭಾಗ್ಯ ಮತ್ತೆ ಕುಸುಮ ಪ್ರತಿಯೊಬ್ಬರು ಕೂಡ ನಗ್ತಾ ಇರ್ತಾರೆ. ಅಂದ್ರೆ ನಿಂಗೆ ಇಷ್ಟೆಲ್ಲ ಬೇಕಾ ಅಂತೆಲ್ಲ ಅವರು ಕೂಡ ಕೇಳ್ತಾ ಇರ್ತಾರೆ. ಹೌದು, ಭಾಗ್ಯ ಮಾಡಿದ್ರೆ ಚಪ್ಪರ್ಸ್ಕೊಂಡು ತಿನ್ಬೇಕು, ಆ ರೀತಿ ಇರುತ್ತೆ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಅಲ್ಲಿಗೆ ಮನೆ ಪಕ್ಕದವ್ರು ಕೂಡ ಬರ್ತಾರೆ. ಬಂದ ತಕ್ಷಣ ಹೇಳ್ತಾ ಇರ್ತಾರೆ, ನೋಡಿ ಇಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತ ನಿನ್ನ ಮಗನಿಂದ ಅಂತೆಲ್ಲ ಆ ಮೀಡಿಯಾ ಕೂಡ ತೋರಿಸ್ತಾ ಇರ್ತಾರೆ ಮನೆಯವ್ರಿಗೆ. ಆದ್ರೆ ಅದು ನೋಡಿದ ತಕ್ಷಣ ಇಲ್ಲಿ ಪ್ರತಿಯೊಬ್ರು ಕೂಡ ಶಾಕ್ ಆಗುತ್ತೆ, ಏನಾಗ್ತಾ ಇದೆ ಅಂತೆಲ್ಲ ಪ್ರತಿಯೊಬ್ರು ಕೂಡ ಅನ್ಕೊಂತಾ ಇರ್ತಾರೆ. ಇಲ್ಲಿ ಸುನಂದ ಮತ್ತೆ ಹೇಳ್ತಾಳೆ, ಮತ್ತೆ ಏನ್ ಮಾಡ್ದ ನಿನ್ ಮಗ ಅಂತ ಇಲ್ಲಿ ಕೇಳ್ತಾ ಇರ್ತಾರೆ. ಅದೆಲ್ಲ ಆದ್ಮೇಲೆ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಬೈತಾ ಇರ್ತಾನೆ. ಶ್ರೇಷ್ಠ, ಏನ್ ಮಾಡ್ಲಿಕ್ಕೆ ಹೊಂಟಿದೆ ಹೇಳು, ಈಗಲೇ ನನ್ನ ಮಾನ ಮರ್ಯಾದೆಲ್ಲ ಬೀದಿ ಪಾಲಾಗಿದೆ, ಈಗ ಮತ್ತೆ ಇದ್ ಬೇಕಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ತಾಂಡವ್, ನಾನೇನ್ ಮಾಡ್ದೆ, ನಾನು ಎಷ್ಟು ಹೇಳಿದ್ರು ನೀನು ಕೇಳ್ತಾ ಇಲ್ಲ, ಅದಕ್ಕೂ ಈ ರೀತಿ ಮಾಡ್ದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಈ ರೀತಿ ಮಾಡ್ಬೇಕಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಹೌದು, ಈ ರೀತಿ ಮಾಡ್ಲಿಲ್ಲ ನೀನು ಮಾತು ಕೇಳ್ತಾ ಇರ್ಲಿಲ್ಲ, ನಾನು ನಿಂಗೋಸ್ಕರ ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ ನೋಡು, ಆದ್ರೆ ನೀನ್ ಮಾತ್ರ ಏನು ಕೂಡ ಮಾಡ್ತಾ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ತಾಂಡವ್ ಮತ್ತೆ ಹೇಳ್ತಾನೆ, ಶ್ರೇಷ್ಠ, ನಾನೇನು ಸುಖದ ಸುಪ್ಪ ತೆಗೆದಿನ, ನನಗೂ ಕೂಡ ತುಂಬಾ ಕಷ್ಟ ಇದೆ, ನೀನ್ ನೋಡ್ತಿದ್ಯಲ್ಲ ಎಷ್ಟು ಕಷ್ಟ ಆಗ್ತಿದ್ದೀನಿ ಮನೆ ಕರ್ಕೊಂಡು ಹೋಗಕ್ಕೆ ಅಂತೆಲ್ಲ ಅವನು ಹೇಳ್ತಾ ಇರ್ತಾನೆ. ಅದೆಲ್ಲ ಗೊತ್ತಿಲ್ಲ ನನಗೆ, ಮನೆ ಕರ್ಕೊಂಡು ಹೋಗ್ಬೇಕು ಅಷ್ಟೇ, ಇಲ್ಲಾಂದ್ರೆ ನಾನು ಮತ್ತೆ ಅದೇ ರೀತಿ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ ಶ್ರೇಷ್ಠ.
ಇಲ್ಲಿ ತಾಂಡವರಪ್ಪ ಮತ್ತೆ ಕೇಳ್ತಾನೆ, ಯಾಕಮ್ಮ ಏನಾಯ್ತು ಅಂತೆಲ್ಲ ಕೇಳ್ತಾ ಇರ್ತಾನೆ. ಅದಕ್ಕೆ ವಿಡಿಯೋ ತೋರಿಸ್ಬಿಟ್ಟು ಮತ್ತೆ ಹೇಳ್ತಾರೆ, ನೋಡಿ ಶ್ರೇಷ್ಠನ ಮತ್ತೆ ಮನೆ ಕರ್ಕೊಂಬರ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ಇಲ್ಲಿ ಕುಸುಮ ಮತ್ತೆ ಹೇಳ್ತಾಳೆ, ಅವ್ನು ಈ ಸಲ ಕರ್ಕೊಂಬರ್ಲಿ, ಕುಸುಮ ಯಾರು ಅಂತ ನಾನು ತೋರಿಸ್ತೀನಿ, ಇಷ್ಟೇ ನೋಡಿ ಕುಸುಮ ಅಲ್ಲ, ಇವಾಗ ಬೇರೆ ಕುಸುಮ ತೋರಿಸ್ಬೇಕಾಗುತ್ತೆ ಅಂತೆಲ್ಲ ಕುಸುಮ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಭಾಗ್ಯಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಏನ್ ಮಾಡ್ಲಿ ಮುಂದೆ ಇವ್ರನ್ನ ಅಂತ ಮನ್ಸಲ್ಲೇ ಪ್ರತಿಯೊಂದು ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಅದೆಲ್ಲ ಆದ್ಮೇಲೆ ಇಲ್ಲಿ ಮನೆಯವರು ಕೂಡ ಅಲ್ಲಿಂದ ಹೊರಟೋಗ್ಲಿಕ್ಕೆ ಶುರು ಮಾಡ್ತಾರೆ. ಆದ್ರೆ ಭಾಗ್ಯಗೆ ಮತ್ತೆ ಒಂದು ಚಿಂತೆ ಕಾಡುತ್ತೆ, ಇವ್ರಿಗೆ ಏನ್ ಮಾಡ್ಬೇಕು ಅಂತ ಅವ್ರ ಮನ್ಸಲ್ಲೇ ಪ್ರತಿಯೊಂದು ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ಶ್ರೇಷ್ಠ ಮತ್ತೆ ಹೇಳ್ತಾಳೆ, ತಾಂಡವ್ ಅಕಸ್ಮಾತ್ ನಾವೀಗ ಮನೆಗೆ ಹೋಗ್ಬಿಟ್ರೆ ಅಲ್ಲಿ ಯಾರು ಕೂಡ ಸುಮ್ಮನೆ ಇರೋದಿಲ್ಲ, ಮತ್ತೆ ಒಂದು ಡ್ರಾಮಾ ಮಾಡ್ಬಿಟ್ಟು ಅಲ್ಲಿ ನಮ್ಮನ್ನ ಹೊರಗಡೆ ಕಳಿಸ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ತಾಂಡವ್ ಹೇಳ್ತಾನೆ, ಶ್ರೇಷ್ಠ ಈ ಸಲ ಮಾತ್ರ ನಾನು ಅದೇನೇ ಆದ್ರೂ ಕೂಡ ಬಿಡೋದಿಲ್ಲ, ಅವ್ರು ಎಷ್ಟೇ ಡ್ರಾ ಮಾಡ್ಲಿ ಏನೇ ಮಾಡ್ಲಿ ಅವ್ರನ್ನ ಯಾರು ಕೂಡ ನನ್ನ ಮಾತನ್ನ ಕೇಳೋದಿಲ್ಲ, ನಿನ್ನ ಮನೆಗೆ ಕರ್ಕೊಂಡು ಹೋದೇ ಹೋಗ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ ತಾಂಡವ್. ಆಗ ಶ್ರೇಷ್ಠ ಕೂಡ ಮನ್ಸಲ್ಲೇ ಖುಷಿ ಪಡ್ತಾಳೆ, ಸದ್ಯ ಇವಾಗಲಾದ್ರೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದಲ್ಲ ಅಂತ ಅವಳು ಕೂಡ ಮನ್ಸಲ್ಲೇ ಖುಷಿ ಪಡ್ತಾಳೆ. ಶ್ರೇಷ್ಠ ಹೌದು, ಈ ಸಲ ಯಾರೇ ಅಡ್ಡ ಬಂದ್ರು ಕೂಡ ನಾನು ಬಿಡೋದಿಲ್ಲ, ನಿನ್ನ ಮನೆಗೆ ಕರ್ಕೊಂಡು ಹೋದೇ ಹೋಗ್ತೀನಿ ಅಂತೆಲ್ಲ ಅವನು ಮತ್ತೆ ಹೇಳ್ತಾ ಇರ್ತಾನೆ. ಇದೆಲ್ಲ ಆದ್ಮೇಲೆ ಮನೆಗೆ ಹೋಗ್ಬೇಕು ಅಂತ ರೆಡಿ ಆಗ್ತಾರೆ. ಇಲ್ಲಿ ಕುಸುಮ ತುಂಬಾ ಸಿಟ್ಟಲ್ಲಿ ಕೂಡ ಇರ್ತಾಳೆ. ಅಂದ್ರೆ ಈ ಸಲ ಅವನ ಮನೆಗೆ ಬರ್ಲಿ, ಏನ್ ಮಾಡ್ತೀನಿ ನೋಡು ಅಂತೆಲ್ಲ ಕುಸುಮ ಕೂಡ ಪ್ರತಿಯೊಬ್ಬರು ಕೂಡ ಮುಂದೆ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಶ್ರೇಷ್ಠ ಮತ್ತೆ ತಾಂಡವ್ ಇಬ್ರು ಕೂಡ ಮನೆಗೆ ಬರ್ತಾ ಇರ್ತಾರೆ. ಫೈನಲ್ ಆಗಿ ಶ್ರೇಷ್ಠ ತಾಂಡವ್ ಇಬ್ರು ಕೂಡ ಮನೆ ಹತ್ರ ಕಾರಲ್ಲಿ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಶ್ರೇಷ್ಠ ತುಂಬಾ ನಗು ಮುಖ ಇರ್ತೈತೆ, ಅಂದ್ರೆ ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತ ಖುಷಿ ಕೂಡ ಪಡ್ತಾ ಇರ್ತಾಳೆ. ಇಲ್ಲಿ ತಾಂಡವ್ ಹೇಳ್ತಾನೆ, ಶ್ರೇಷ್ಠ ಇನ್ಮೇಲೆ ನಿಂದೆ ಈ ಮನೆ, ನೀನೇ ಇರ್ತೀಯ ಅಂತೆಲ್ಲ ಹೇಳ್ತಾ ಇರ್ತಾನೆ. ಮನೆ ಹತ್ರ ಬಂದ್ಮೇಲೆ ಮತ್ತೆ ಕೇಳ್ತಾಳೆ, ತಾಂಡವ್ ಆ ಭಾಗ್ಯ ಏನು ಮಾಡೋದಿಲ್ವಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆ ಎಮ್ಮೆ ಏನ್ ಮಾಡ್ತಾಳೆ ನನಗೆ ಗೊತ್ತು, ಅವಳಿಗೇನ್ ಮಾಡ್ಬೇಕು ಅಂತ, ನೀನ್ ಸುಮ್ಮನೆ ಇರು ಅಂತೆಲ್ಲ ತಾಂಡವ್ ಕೂಡ ಹೇಳಿ ಅಲ್ಲಿಂದ ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇರ್ತಾನೆ ತಾಂಡವ್. ಇಲ್ಲಿ ಸುನಂದ ಮನೆ ಒಳಗಡೆ ಹೇಳ್ತಾ ಇರ್ತಾಳೆ ಪೂಜಾಗೆ, ಅಕಸ್ಮಾತ್ ಅವ್ರೇನಾದ್ರೂ ನನ್ನ ಕೈಗೆ ಸಿಗ್ಲಿ ಇಬ್ರು ಕೂಡ ಕುಟ್ಟಾಕ್ಬಿಡ್ತೀನಿ ಅಂತೆಲ್ಲ ಇಲ್ಲಿ ಸುನಂದ ಕೂಡ ಹೇಳ್ತಾ ಇರ್ತಾಳೆ. ಸ್ವಲ್ಪ ಕೂಡ ಮಾನ ಮರ್ಯಾದೆ ಏನು ಬೇಡವಾ ಅವರಿಬ್ರಿಗೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಸುನಂದ. ಅಷ್ಟರಲ್ಲಿ ಮನೆ ಬೆಲ್ ಕೂಡ ಆಗುತ್ತೆ. ಹೋಗಿ ತೆಗಿತಾರೆ. ನೋಡಿದ ತಕ್ಷಣ ಅಲ್ಲಿ ತಾಂಡವ್ ಶ್ರೇಷ್ಠ ಇಬ್ರು ಕೂಡ ನಿಂತಿರ್ತಾರೆ. ಇಲ್ಲಿ ಸುನಂದಗೆ ಸಖತ್ ಶಾಕ್ ಕೂಡ ಆಗುತ್ತೆ. ಏನದು ಇವಾಗ ತಾನೇ ಹೇಳಿದ್ವಿ, ಆಲ್ರೆಡಿ ಬಂದು ನಿಂತ್ಕೊಂಡಿದ್ದಾನಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೇ ರೀತಿ ಪೂಜಾ ಕೂಡ ಕರೆದು ತೋರಿಸ್ತಾಳೆ. ಏನೇ ಇದು ಈ ರೀತಿ ಮಾಡ್ತಾರೆ, ಸ್ವಲ್ಪ ಕೂಡ ನಾಚಿಕೆ ಮಾನ ಮರ್ಯಾದೆ ನಿಮ್ಗೇನು ಇಲ್ವಾ ಅಂತೆಲ್ಲ ಕೇಳ್ತಾ ಇರ್ತಾಳೆ ಸುನಂದ. ಇಲ್ಲಿ ಶ್ರೇಷ್ಠ ತಾಂಡವ್ ಕೈ ಹಿಡ್ಕೊಂಡು ನಿಂತಿರ್ತಾಳೆ. ಅದಕ್ಕೆ ಪೂಜೆ ಹೋಗ್ಬಿಟ್ಟು ಕೈಯನ್ನ ಬಿಡಿಸ್ಬೇಕಂತ ಹೋಗ್ತಾಳೆ. ತಕ್ಷಣ ಇಲ್ಲಿ ತಾಂಡವ್ ನೂಗ್ತಾನೆ, ಹೇಯ್ ನಡಿ ಆ ಕಡೆ ಅಂತೆಲ್ಲ ನೂಗ್ತಾ ಇರ್ತಾನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.